CMSiddaramaiah August 15ರ ಒಳಗೆ ಒಳ ಮೀಸಲಾತಿ ಜಾರಿಗೊಳಿಸದೆ ಹೋದರೆ ಸಿಎಂ ಶವಯಾತ್ರೆ ನಡೆಸಿ ಸಿಎಂ ನಿವಾಸಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ಮಾದಿಗ ಮಹಾಸಭಾ ಹಾಗೂ ದಲಿತ ಸಂಘರ್ಷ ಸಮಿತಿ ಮುಖಂಡ ಪಂಜು ಪೈಲ್ವಾನ್ ಎಚ್ಚರಿಕೆಯನ್ನು ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 2024 ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ವರ್ಷ ಕಳೆದರೂ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಫಲವಾಗಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಾದಿಗ ಉಪಜಾತಿಗಳಿಗೆ 6% ಮೀಸಲಾತಿ ನಿಗದಿ ಮಾಡಿದೆ. ಸಿಎಂ ನಮ್ಮ ಪಾಲಿನ ಮೀಸಲಾತಿಯನ್ನು ಘೋಷಿಸಲಿ, ಉಳಿದದ್ದನ್ನು ನಿಧಾನವಾಗಿ ಹಂಚಿಕೆ ಮಾಡಲಿ. ಇಲ್ಲದೆ ಹೋದಲ್ಲಿ ಆಗಸ್ಟ್ 15ರಂದು ನಡೆಯಲಿರುವ ಸ್ವಾತಂತ್ರ್ಯೋತ್ಸವದಲ್ಲಿ ಕಪ್ಪು ಪಟ್ಟೆ ಪ್ರದರ್ಶಿಸಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ರವಿಕುಮಾರ್ ಗುಮ್ಮನೂರು ಮಂಜಪ್ಪ, ರಾಘವೇಂದ್ರ ಡಿ ಕಡೇಮನಿ, ಮಲ್ಲಿಕಾರ್ಜುನ ವಾಂದಲಿ, ಆಲೂರು ಕೆಎಚ್ ಹನುಮಂತಪ್ಪ, ಹೂವಿನಮಡು ಮೈಲಾರಪ್ಪ, ಹಳಗವಾಡಿ ನಿಂಗಪ್ಪ ಮತ್ತಿತರರು ಇದ್ದರು.
ಮಾಡ್ತಾನೆ ಅಂತ Siddaramaiah, dk shivakumar ಆದೇಶದಲ್ಲಿ ಬಹಿರಂಗವಾಗಿ ಹೇಳಿದರು. ಈಗ ಆರ್ಕೆನಕ್ಕೆ ಆಗಸ್ಟ್ 16 ಅಂತಂದೇಳಿ ಹಾರ್ಕೊಂಡಿದ್ದಾರೆ.
ವಿಳಂಬ ನೀತಿ.
ಈ ಕಣ್ಣಿ ಮಣ್ಣರ್ಚ ಬುದ್ಧಿನ ಯಾಕೆ ಮಾಡ್ತೀರಿ Siddaramaiah, dk shivakumar ಅವರೇ? ನಾವೇ ನಿಮ್ಮ ಹಕ್ಕನ್ನು ಕೇಳ್ತಾ ಇಲ್ಲ, ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಮೀಸಲಾತಿ ನಮಗೆ ಕೊಡ್ರಿ. ನೀವು ಕೊಡೋಕ್ಕೆ ಈಗ ಕರ್ನಾಟಕ CM ಅಂದರೆ ನೀವೇ ಸುಪ್ರೀಮು, ನೀವೇ ಕಾನೂನು, ನೀವೇ ಎಲ್ಲ. ನೀವು ಕೊಟ್ಟರೆ ಎಲ್ಲ ಮುಗೀತು. ಮತ್ತು ಇನ್ನೊಬ್ಬನ ಕೇಳಿ ನೀವು ಇದು ಮಾಡೋದು ತಪ್ಪಾಗುತ್ತೆ Siddaramaiah ಅವರೇ. ನೀವು ಆಗಸ್ಟ್ 15ಕ್ಕೆ ಎಲ್ಲಿ ಇವ್ರು ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತಾರೆ, ಎಲ್ಲಿ ಸ್ಟ್ರೈಕ್ ಮಾಡ್ತಾರೆ, ಎಲ್ಲಿ ಇದು ಮಾಡ್ತಾರೆ ಅಂತಂದೇಳಿ ಆಗಸ್ಟ್ 16ಕ್ಕೆ ಇಟ್ಕೊಂಡಿದ್ದೀರಾ. ನೀವು ಮತ್ತೆ ನಮಗೆ ನಮ್ಮ ಸಮಾಜಕ್ಕೆ ಮೂಕಿಗೆ ತುಪ್ಪ ಹಚ್ಚೋ ಬುದ್ಧಿ ಮಾಡ್ತೀರಾ. ಹಿಂದೆ BJP ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಬರೀ ಮೀಸಲಾತಿನ ಜಾರಿ ಮಾಡ್ಯಾನಂತಂದು ಹೇಳಿದ್ಕೆ ಯಡಿಯೂರಪ್ಪರ ಮನೆಗೆ ಕಲ್ಲಿಲ್ಲಿ ಹೊಡ್ಸಿದ್ರಿ, ನೀವೇ ಕಲ್ಲಿಲ್ಲಿ ಹೊಡ್ಸಿ ಸ್ಟ್ರೈಕು ಮಾಡಿಸಿದ್ರಿ. ಈಗ ನಮಗೆ ಮೀಸಲಾತಿ ಕೊಡಿಸ್ತಾ ಇಲ್ಲ ನೀವು. ಮತ್ತು ನಿಮ್ಮ ಮನೆಗೆ ಯಾವ್ದ್ರಲ್ಲಿ ಹೊಡಿಬೇಕು? ನಿಮ್ಮ ಮನೆಗೆ ಎದ್ರಾಗ ಹೊಡಿಬೇಕು? ನಮ್ಮ ಸಮಾಜದವರು, ಕರ್ನಾಟಕದಲ್ಲಿ ನಮ್ಮ ಮಾದಿಗ ಸಮಾಜದವರು ನಿಮ್ಮ ಮನೆ ಮುತ್ತಿಗೆ ಹಾಕಿ ನಿಮಗೆ ಎದ್ರಾಗ ಹೊಡಿಬೇಕು? ನಮ್ಮ ಮೀಸಲಾತಿ ನಮಗೆ ಕೊಡ್ರಿ ಸ್ವಾಮಿ. ನಾವೇ ನಿಮ್ದೇನು ಕೇಳ್ತಾ ಇಲ್ಲ, ಹಾಲು ಮತ್ತು ಸಮಾಜದ ಅದು ಮೀಸಲಾತಿ ಕೇಳ್ತಾ ಇಲ್ಲ, ನಮ್ಮ ಸಮಾಜದ್ದು ನಮ್ಮದು ಮೀಸಲಾತಿ ಕೊಡ್ರಿ. ನಾಗಮೋಹನ್ ದಾಸು ಹೊರ್ತು ಇದನ್ನು ಕೊಟ್ಟಿದಾರಲ್ಲ, ಅದ್ರ ಬಗ್ಗೆ ನೀವು ಕೊಡ್ರಿ ವರದಿ ಪ್ರಕಾರ. 2 ಸಲ ನೀವು ವರದಿ ಮಾಡಿಸಿದ್ರಿ, 150 ಕೋಟಿ ರೂಪಾಯಿ ಖರ್ಚು ಮಾಡಿ 2 ಸಲ ಇದನ್ನು ಮಾಡಿಸಿರಿ ವರದಿನ. ಈಗ ಯಾರ್ದೋ ಮಾತು ಕಟ್ಕೊಂಡು ನೀವು ಮೀಸಲಾತಿ ಕೊಡ್ತಾ ಇಲ್ಲ ಅಂದರೆ ಇದು ತಪ್ಪಾಗುತ್ತೆ. ನೀವು ಕೊಟ್ಟನಂದ್ರೆ ಎಲ್ಲರೂ ಸೈಲೆಂಟ್ ಇರ್ತಾರೆ. ನೀವು 7ನೇ ತಾರೀಕು ಅಧಿವೇಶನದಾಗ ನಾನು ಬಹಿರಂಗ ಮಾಡ್ತೀನಿ, ನಾನು ಯಾರಿಗೆ ಎದುರಲ್ಲ ಅಂತಂದು ಹೇಳಿದನು. ಈಗ ಯಾಕಪ್ಪ ಕೊಡ್ತಾ ಇಲ್ಲ? ಈಗ 2000 ಈಗ ಆಗಸ್ಟ್ 16ಕ್ಕೆ ನೀವು ಕೊಡಲಿಲ್ಲ ಅಂದರೆ 2017 ಇಲ್ಲ 2000 ಅಂತಾನೆ ಆಗಸ್ಟ್ 17, 18ಕ್ಕೆ ನಿಮ್ಮ ಮನೆ ನಾವು ಮುತ್ತಿಗೆ ಹಾಕಿನೋದು ಗ್ಯಾರಂಟಿ. ಪ್ರತಿಯೊಂದು ಕರ್ನಾಟಕದಿಂದ ಹಳ್ಳಿ ಹಳ್ಳಿಯಿಂದ ಶವಯಾತ್ರೆನ ನಿಮ್ಮದು ಹೊತ್ಕೊಂಬಂದು ನಿಮ್ಮ ಮನೆ ಮುಂದೆನೇ ಶವನ ಇಟ್ಟು, ನಿನ್ನ ಒಂದು ಗೊಂಬೆ ಶವ ಇಟ್ಟು ಅದಕ್ಕೆ ಬೆಂಕಿ ಹಚ್ಚೋ ಕೆಲಸ ನಾವು ಮಾಡೇ ಮಾಡ್ತೇವೆ. ಕರ್ನಾಟಕ ಮೂಲೆ ಮೂಲೆಯಿಂದ ನಮ್ಮ ಮಾದಿಗ ಸಮಾಜದವರು ಬಂದೇ ಬರ್ತೇವೆ, ಶವ ತಗೊಂಡೇ ಬರ್ತೇವೆ ನಿಂದು. ಆಗಸ್ಟ್ 16ಕ್ಕೆ ನೀನು ಏನಾರು ಮೀಸಲಾತಿ ಕೊಳ್ಳಿದ್ರೆ 18ನೇ ತಾರೀಕು ನಿಮ್ಮ ಮನೆ ಮುಂದೆ ಶವಯಾತ್ರೆ ತಗೊಂಡು ಬಂದು ನಾವು ಉಗ್ರ ಹೋರಾಟ ಮಾಡೋಕ್ಕೆ ನಾವು ರೆಡಿ ಅದವಿ ರೀ ಸ್ವಾಮಿ. ನಾವು ನಮ್ಮ ಮೀಸಲಾತಿಗೋಸ್ಕರ ನಾವು ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತೇವೆ, ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತೀವಿ, ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೇವೆ.